ಥಿಯೇಟರ್ಸ್ ಇದೆಯಾ?
ಥಿಯೇಟ್ರ್ ಇಲ್ಲ, ಕರ್ನಾಟಕ ಇರೋ ಥಿಯೇಟ್ರ್ ನಮ್ಮದೇ ಇಲ್ಲ, ನಮ್ಮವ್ರದ್ದೆಲ್ವ. ಪಾಪ ಅವರೆಲ್ಲ ಕೋಟ್ಯಾಂತರ ರೂಪಾಯಿ ಬಂಡವಾಳಕ್ಕೆ.
ಈಗ ಇವರು ಮೊಂಡಾಟ ಮಾಡ್ತಿದಾರಲ್ವಾ, ನಾನು ಕ್ಷಮೆ ಕೇಳಲ್ಲ ಅಂತ ಹೇಳ್ಬಿಟ್ಟು.
ಅಂದರೆ ನಮ್ಮ ಥಿಯೇಟ್ರವರು
ಸೊ ಇದೇ ಥರ ಮುಂದುವರಿಸ್ಕೊಂಡು ಹೋದರೆ ಅವರು ಇಂಡಸ್ಟ್ರಿಗೆ ಎಷ್ಟು ತೊಂದರೆ ಆಗುತ್ತೆ? Because ಅವರು ನಮ್ಮ ಸಿನಿಮಾನ ಬ್ಯಾನ್ ಮಾಡ್ತಾರೆ, ನಾವು ಅವ್ರ ಸಿನಿಮಾನ ಬ್ಯಾನ್ ಮಾಡ್ತೀವಿ. ಸೊ ಇದೇ ಮುಂದುವರೆದ್ರೆ ಒಳ್ಳೆ ವೆದರ್ ಇರೋದಿಲ್ಲ ಎರಡೂ ರಾಜ್ಯಗಳಲ್ಲೂ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇದು ಯಾವ ರಾಜ್ಯದಲ್ಲೂ ಕಿತ್ತಾಟ ಇಲ್ಲ, ಇದು ಸ್ವಂತ ಸ್ವಯಂ ಅಪರಾಧ. ನಾವು ಬೇರೆ ಯಾವ ಸಿನಿಮಾಗೆ ಬ್ಯಾನ್ ಮಾಡಲ್ಲ, ನಾವು ಬ್ಯಾನ್ ಮಾಡೋಂತೂ ಯಾರು ಹೇಳಲ್ಲ. ನಾವೆಲ್ಲ ಇಲ್ಲ ಇಲ್ಲ ಇಲ್ಲ, ಅದು ಮಾಡೋಕ್ಕೆ ಅದು ಆಗೋಕ್ಕೂ ಇಲ್ಲ.
ಈಗ ಅದೊಂದು ಕೂಗು ಕೇಳಿ ಬರ್ತಿದೆಯಲ್ಲ ಸರ್.
ಆಮೇಲೆ
ಈಗ ಅವರು ನಮ್ಮ ಸಿನಿಮಾ ಬ್ಯಾನ್ ಮಾಡಿದ್ರೆ ಮಾಡ್ಕೊಳ್ಳಿ, ನನ್ಗೆ ಕ್ಷಮೆ ಕೇಳಲ್ಲ ಅಂತ ಹೇಳಿರೋದ್ರಿಂದ ಕೆಲವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, ಎಲ್ಲ ಸಿನಿಮಾಗಳನ್ನು ಬ್ಯಾನ್ ಮಾಡಿ Tamil ಸಿನಿಮಾಗಳನ್ನ, ಸೊ ಅವಾಗ ಅವ್ರಿಗೆ ಬುದ್ಧಿ ಬರುತ್ತೆ ಅಂತ.
ಇಲ್ಲ, ಆ ರೀತಿ ನಾವು ಮಾಡಲಿಕ್ಕಾಗಲ್ಲ. ಅದು ಕಾನೂನು ಚೌಕಟ್ಟಲ್ಲಿ ಆ ಥರ ಇಲ್ಲ, ಅದು ಮಾಡಬಾರ್ದು. ನಮ್ಮ ಆಮೇಲೆ ಯಾರೋ ಒಬ್ಬ ತಪ್ಪು ಮಾಡೋದಕ್ಕೆ ಎಲ್ಲರಿಗೂ ಬರೆಯೋಕ್ಕಾಗತ್ತಾ? ಆಗಲ್ಲ ಅದು. ಅದರಿಂದ ನಾವು ಅಂಥವ್ರಿಗೆ ಅಂಥವ್ರಿಗೆ ಯಾವ ಕಾರಣಕ್ಕೂ ಸಹಕಾರ ಕೊಡಲ್ಲ. ನಮ್ಮಲ್ಲಿ ಪ್ರೀತಿಯಿಂದ ಬಂದರೆ ಏನು ಬೇಕಾದ್ರೆ ಕೆಲಸ ಮಾಡ್ತೀವಿ. ಅದು ನಾವು ಅವರು ಹೇಳಿದ್ರೆ ನಾವು ನಮಗೂ ಕಾನೂನು ಚೌಕಟ್ಟು ಓಡಾಡ್ತೀವಿ. ಆಮೇಲೆ ಇದನ್ನು ನಾವು ಮಾಡೋದಲ್ಲ, ಸರ್ಕಾರಗಳು, ಇದು ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯ. ಸರ್ಕಾರ ಮುಂದಿರಬೇಕು. ನಮ್ಮ ಭಾಷೆ ನಾಡು ನುಡಿಗೆ ಹೋದಾಗ ನಮ್ಮ ಹೋರಾಟಗಾರರು ಇದ್ದೇ ಇರ್ತಾರೆ, ಅವ್ರ ಜೊತೆ ವಾಣಿಜ್ಯ ಮಂಡಳಿ ಸದಾ ಇದ್ದೇ ಇರ್ತೀವಿ. ಯಾವ ಕಾರಣಕ್ಕೂ ನಾವು ಹಿಂದೋಗಲ್ಲ. ವಾಣಿಜ್ಯ ಮಂಡಳಿ, Kannada ಸಂಘ, Kannada ನಿರ್ಮಾಪಕರು, ಆಮೇಲೆ Kannada ಎಲ್ಲ ಕಲಾವಿದರು ಇದ್ರ ಪ್ರೋತ್ಸಾಹ ಕೊಡ್ತಾರೆ. ಯಾರೂ ಇದ್ರ ಬಗ್ಗೆ ಹಿಂದೋಡಿಲ್ಲ, ಅದರ ಎರಡನೇ ಮಾತಿಲ್ಲ.
ಹಾಗಾದರೆ ಅವತ್ತು ರಿಲೀಸ್ ಆಗಲ್ಲ ಜೂನ್ 5.
ರಿಲೀಸ್ ಆಗೋದು ಬಿಡು ಅವ್ರ ಮೇಲೆ ಇರ್ತದೆ, ನಮ್ಮ ಮೇಲಿಲ್ಲ. ಅದರಿಂದ ಅವ್ರು ಕೇಳಿದ್ರೆ ರಿಲೀಸ್ ಆಗುತ್ತೆ, ಮಾಡಲ್ಲ ಅಂದರೆ ಅವ್ರಿಗೆ ನಷ್ಟ. ಆಮೇಲೆ ಥಿಯೇಟ್ರ್ ಈಗ ತುಂಬ ನಷ್ಟ ಅನುಭವಿಸ್ಬಿಟ್ಟಾರೆ, ಅವ್ರಿಗೆ ಇನ್ನೊಂದು ನಷ್ಟ ಆಗುತ್ತೆ ಅಂತ ಅನ್ಕೋತಾರೆ. ಯಾರೂ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಯಾಕೆಂದರೆ ಥಿಯೇಟ್ರು ಎಷ್ಟು ಕೋವಿಡಿಂದ ಮುಚ್ಚೋರೆ, ಎಷ್ಟೋ ಸಿನಿಮಾ ಕಲೆಕ್ಷನ್ ಬಿಟ್ಟು ಪರವಾಗಿಲ್ಲ ಹೋಗ್ತಿರುತ್ತೆ. ಭಾಷೆಗಿಂತ ಯಾರು ಥಿಯೇಟ್ರು ದುಡ್ಡು ಮುಖ್ಯ ಅಂತಿಲ್ಲ. ಎಲ್ಲ ಥಿಯೇಟ್ರು ನಮ್ಮ ಜೊತೆ ಸಹಕರಿಸಲಿದ್ದರೆ ದಯವಿಟ್ಟು ಕೂಡಲೇ ಕಮಲ್ ಸರ್, ದಯವಿಟ್ಟು ಹೇಳ್ತೀನಿ, ನೀವು ತುಂಬ ದೊಡ್ಡ ಮನುಷ್ಯರು, ನಿಮಗೆ ಗೊತ್ತಿಲ್ಲದೆ ಅರಿವಿಲ್ದಲೇ ಮಾತಾಡಿದರೆ ಇದರಲ್ಲಿ ದಯವಿಟ್ಟು ಕ್ಷಮೆ ಕೇಳಿ. ನೀವು ಇನ್ನೂ ಒಂದೊಂದು ಉನ್ನತ ಮಟ್ಟಕ್ಕೆ ಹೋಗ್ತೀರ ಅಂತ ಕೇಳ್ಕೊತೀನಿ. ದಯವಿಟ್ಟು ಆಟ ಮಾಡಬೇಡಿ. ನಾವು ಪ್ರೀತಿಯಿಂದಲೇ ಕೇಳ್ತೀವಿ. ನಮ್ಮ ಭಾಷೆಗೆ ಅವಮಾನ ಆದಾಗ ನಾವು ಅಂತಲ್ಲ, ಇಡೀ ರಾಜ್ಯದಲ್ಲಿ ಯಾರೂ ಸಹಿಸಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಬಗ್ಗೆ ಅಪಾರ ಹೋಗೋದೆ, ದಯವಿಟ್ಟು ಕೂಡಲೇ ಕ್ಷಮೆ ಕೇಳಬೇಕು ಅಂತ ನಾನು ಮನವಿಯೂ ಕೂಡ ಮಾಡ್ತೀನಿ. Thank you.
So ನೋಡಿದ್ರಲ್ಲ, ಇದಿಷ್ಟು ನಿರ್ಮಾಪಕ Kmanju ಅವರು ಮಾತು. ಕಮಲ್ ಹಾಸನ್ ಅವರು ಈ ಕೂಡಲೇ ಕ್ಷಮೆ ಕೇಳಬೇಕು ಅನ್ನೋ ಒಂದು ಆಗ್ರಹವನ್ನು ಅವರು ಮಾಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಚರಣ್ ಸಿಂಗ್ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.